ಎರಡು. ಹೀನ ಸುಳಿ. ಆಶಯ: ಮನುಷ್ಯನಿಗೆ ಯಾವುದಾದರೂ ಒಂದು ಪಟ್ಟ ಇದ್ದರೆ ಅದು ಅವನ ಜೀವನ ಅಷ್ಟೇ ಅಲ್ಲ ಅವನನ್ನು ಆರದಿರುವ ಇಡೀ ಸಂಸಾರವನ್ನೇ ಹಾಳು ಮಾಡಿಬಿಡುತ್ತದೆ. ಭಾರತದಂತ ದೇಶದಲ್ಲಿ ಮಹಿಳೆಯರ ಪರಿಸ್ಥಿತಿ ಇಂದನ್ನೂ ಕೂಡ ಶೋಚನೀಯವಾಗಿರುವುದನ್ನು ಗಮನಿಸಬಹುದು. ಮನೆಮಾರು ಮಾರೀಕೆರೆ ಇಸ್ಪೀಟು ಆಡಿ ಪಾಪರಾದ ಶೇಷಪ್ಪನನ್ನು ಅಣ್ಣ ತಮ್ಮಂದಿರು ದೂರ ಮಾಡಿದರು. ಹಿರಿಯರು ಬಾಯಿ ನೋಯುವವರೆಗೂ ಬುದ್ಧಿವಾದ ಹೇಳಿದರು. ಹೆಂಡತಿ ವೆಂಕಮ್ಮ ಈ ಚಾಳಿ ಬೇಡವೆಂದು ಗೋಗರೆದರು. ಬಾವಿ ಹಾರುವೆನೆಂದಳು. ಹಾರು, ಮುತ್ತೈದೆ ಸಾವಿತ್ತಿಯಾಗಿ ನನ್ನ ಕಣ್ಣಮುಂದೆಯೇ ಹೋಗು, ಚೆನ್ನಾಗಿ ತಿಥಿ ಮಾಡುತ್ತೇನೆ ಎಂದ ಶೇಷಪ್ಪ. ಯಾವ ಗೊಡ್ಡು ಬೆದರಿಕೆಗೂ ಪ್ರಯೋಜನವಿಲ್ಲವೆಂದು ಎಲ್ಲರೂ ಅರಿತರು. ಕಡೆಗೆ ವೆಂಕಟಮ್ಮನ ಕೆಂಪಿನ ವಾಲೆ, ಮಾಂಗಲ್ಯಗಳು ಮಾರವಾಡಿಯ ಅಂಗಡಿ ಸೇರಿದವು. ಹೆಂಡತಿಗೆ ನಾಲ್ಕು ಗುದಮುರಿಗೆ ಪೇರಿ ಕಿತ್ತುಕೊಂಡಾಗ ವಯಸ್ಸಿಗೆ ಬಂದ ಮೂರು ಮಂದಿ ಹೆಣ್ಣು ಮಕ್ಕಳು, ಕಿರಿಯ ಒಬ್ಬನೇ ಮಗ ಶಂಕರನೂ ಗೊಳೋ ಎಂದು ಅತ್ತರು. ಪತಿವ್ರತೆ ವೆಂಕಟಮ್ಮನ ಸಹನೆಯು ಒಮ್ಮೆಲೇ ಸ್ಫೋಟವಾಯಿತು. ಮನೆಹಾಳು ಮುಂಡೇಮಗನೆ, ತಗಂಡು ಹಾಳಾಗೋಗು. ನೆಗದ್ಬಿದ್ದೋಗು ಎಂದು ಹಿಡಿಶಾಪ ಹಾಕಿದಳು. ಊರ ಹೊರಗಿನ ಗರಡಿ ಮನೆಯಲ್ಲಿ ಶೇಷಪ್ಪ ಮೂರೆಲೆ ಆಟ ಆಡುವಾಗ, ವೆಂಕಮ್ಮ ಅಳುತ್ತಳುತ್ತ ದೇವರ ಮುಂದೆ ಕೂತು ಆರಿಸಿನ ದಾರಕ್ಕೆ ಆರಿಸಿನದ ಕೊನೆ ಕಟ್ಟಿ ಕೊರಳಿಗೆ ಕಟ್ಟಿಕೊಂಡಳು. ತಾನು ಬದುಕಿರುವಾಗಲೇ ಓಲೆ, ಮಾಂಗಲ್ಯ ಕಿತ್ತು ವಿಧವೆ ವೇಷ ಕೊಟ್ಟನಲ್ಲ ಎಂದು ಮನಸ್ಸಿಗೆ ಕಿರಿಕಿರಿಯಾದರೂ ಸಿಟ್ಟಿನ ಆವೇಶದಲ್ಲಿ ತಾನು ಗಂಡನನ್ನು ಆ ರೀತಿ ಬೈಯಬಾರದಾಗಿತ್ತು ಎಂದು ಅತೀವ ವ್ಯಥೆಪಟ್ಟಳು. ಮನೆಯಲ್ಲಿ ಮದುವೆಗೆ ಬೆಳೆದು ನಿಂತ ಹದಿನೇಳು, ಹದಿನೈದು, ಹದಿಮೂರು ವರ್ಷದ ಮೂರು ಹೆಣ್ಣುಮಕ್ಕಳು, ಹತ್ತು ವರ್ಷದ ಶಂಕರ, ಮಕ್ಕಳ ಯೋಚನೆಯೇ ಇಲ್ಲದೆ ಶೇಷಪ್ಪ ನಿಶ್ಚಿಂತನಾಗಿ ಇಸ್ಪೀಟಾಡಿಕೊಂಡಿದ್ದಾನೆ. ಮುತ್ತಾತನ ಕಾಲದ ಪಟೇಲಿಕೆಯೊಂದೇ ಜೀವನಕ್ಕೆ ಆಧಾರ, ಅಹನ್ಯಹನಿ ಕಾಲಕ್ಷೇಪ, ಮೂರು ನಾಲ್ಕು ವರ್ಷದ ಇರಸಾಲು, ಕಂದಾಯದ ಹಣವನ್ನೆಲ್ಲ ಸ್ವಾಹಾ ಮಾಡಿ ಸುಳ್ಳುಲೆಕ್ಕ ಬರೆದಿಟ್ಟಾಯಿತು. ಶ್ವಾನುಭೋಗರು ಹಲವು ಬಾರಿ ಎಚ್ಚರಿಸಿದರು. ಮನೇಲಿ ಮದುವಿಗೆ ಬಂದ ಹೆಣ್ಣುಮಕ್ಕಳನ್ನು ಇಟ್ಕಂಡು ಇದೆಂತ ಹುಡುಗಾಟ ನಿಂದು, ಒಂದು ಇತಿಮಿತಿ ಬೇಡವೇ? ಆ ಪುಣ್ಯಾತಿತ್ತಿ ಅಗೂ ಹೊಟ್ಟೆ ನಿನ್ನ ಕೈಲೀ ವೀಗ್ತಾಳೆ. ಮೂರು ವರ್ಷದ ಬಾಕಿ ಎಲ್ಲಾ ತಂದು ಕಟ್ಟು ಮದ್ದು. ಇಲ್ಲೆ ಹೋತಾ ಕೈಗೆ ಕ್ವಾಳ ಹಾಕಿಸ್ಕಂಡು ಜೈಲಿಗೆ ಹೋದೀಯ? ಎಂದು ಬುದ್ಧಿವಾದ ಹೇಳಿದರು. ಶೇಷಪ್ಪ ಭದ್ರವಾಗಿ ಎರಡು ಚಿಟಿಕೆ ನಶ್ಯ ಮೂಗಿಗೇರಿಸಿ ಕೈಕೊಡವಿದ.
ನನ್ನ ಹೆಂಡ್ತಿ ಮಕ್ಕಳ ಯೋಚೆ ಯಾರೂ ಬ್ಯಾಡ ನಿಮಗ್ಯಾಕೆ ಅದರ ಚಿಂತೆ. ಇರಸಾಲಿನ ಬಾಕಿಗೀಕಿ ಎಂತದೂ ಇಲ್ಲ. ಎಲ್ಲ ಲೆಕ್ಕ ಚುಕ್ತಾ ಆಗಿದೆಯಲ್ಲ. ಅದ್ಯಾವೋನು ನನ್ನ ಜೈಲಿಗೆ ಕಳಸ್ತಾನೆ ನೋಡೋತಿನಿ ಎಂದು ಹೆಗಲ ಮೇಲಿನ ಟವೆಲು ಎದ್ದು ಹೋದ. ನಿನ್ನ ಹಣೆಬರ ಇಷ್ಟೇ ಸೈ ಹಾಳಾಗು ಎಂದು ಶ್ಯಾನುಭೋಗರು ಹೊರಟರು. ಯಾತಕ್ಕೂ ಹೇಸದವ ಇವ. ಇವಗೆ ಜೈಲೂ ಒಂದೇ, ಮನೆಯೂ ಒಂದೇ. ಆ ಮಕ್ಯು ಮರಿ ಆ ಹೆಂಗ್ವಿನ್ನ ನೋಡಿದ್ರೆ ಸಂಕಟಾಗತ್ತೆ ಎಂದುಕೊಂಡಿತು ಅವರ ಮನಸ್ಸು. ಅಮಾವಾಸ್ಯೆ ಮರುದಿನ ಮೀನಾಕ್ಷಿ ಅಮ್ಮನವರ ದೇವಸ್ಥಾನದ ಬಾಗಿಲು ಹಾರ ಹೊಡೆದಿತ್ತ ಅಮ್ಮನವರ ವಿಗ್ರಹದ ಮೇಲಿನ ಸುಮಾರು ಮೂರು ಸಾವಿರ ರೂಪಾಯಿಗಳ ಆಭರಣ ಕಳುವಾಗಿ ಹೋಗಿದೆ. ಅರ್ಚಕ ಸುಬ್ಬ ಶ್ಯಾನುಭೋಗರ ಮುಂದೆ ಬಂದು ಬಾಯಿ ಬಡಿದುಕೊಂಡ. ಹೆದರಿ ಅತ್ತು ಕಂಗಾಲಾದ. ಬೀಗದ ಕೀ ಇದ್ದದ್ದು ಶ್ಯಾನುಭೋಗರ ಹತ್ತಿರ. ಸುಬ್ಬು ಹೊರ ಜಗುಲಿಯಲ್ಲೇ ಮಲಗಿದ್ದಾನೆ. ಆದರೆ ಲಕ್ಷಣವಾಗಿ ಬೀಗ ತೆಗೆದೇ ಒಡವೆ ಒಯ್ದಿದ್ದಾರೆ. ತುಂಬ ಗದ್ದಲ, ನೂರಾರು ಊಹೆಗಳು ಹಾರಾಡಿದವು. ಶೇಷಪ್ಪನೂ ಗುಂಪಿನಲ್ಲಿ ತೂರಿ ನಾಲ್ಕು ಮಾತಾಡಿದ. ಸಂಪನ್ನರ ಗುಂಪು, ಬೀಗದ ಕೈ ಶ್ವಾನುಭೋಗರ ಮನೇಲಿ ಬೆಚ್ಚಗೆ ಕೂತಿದೆ. ಇಲ್ಲಿ ಬೀಗ ತೆಗೆದರೆ ಇದು ಒಂದು ಪವಾಡವೇ ಸೈ, ನಾವು ಕಂಡು ಕೇಳಿ ಪುಂಡರು. ನಮಗ್ಯಾಕೆ ಬಿಡಿ ಈ ಸುದ್ದಿ. ಶ್ಯಾನುಭೋಗರಿಗೆ ತಟ್ಟನೆ ಏನೋ ಹೊಳೆದಂತಾಯಿತು. ಸುಮ್ಮನೆ ಚರ್ಚೆ ಯಾಕೆ? ಪೊಲೀಸಿಗೆ ಚದುರುಸಿದರು. ಗುಮಾನಿ ಮೇಲೆ ನಡೀರಿ ಎಲ್ಲ ಮನೀಗೆ ಎಂದು ಎಲ್ಲರನ್ನೂ ಚದುರಿಸಿದರು. ಗುಮಾನಿ ಮೇಲೆ ಮೂರು ನಾಲ್ಕು ಮಂದಿಯ ಹೆಸರು ಸೂಚಿಸಿದರು ಸಬ್ ಇನ್ಸ್ಪೆಕ್ಟರಲ್ಲಿ. ಶೇಷಪ್ಪನಿಗೆ ವಿಚಾರ ತಿಳಿಯುವುದು ತಡವಾಗಲಿಲ್ಲ. ಮರುದಿನ ಬೆಳಗಾಗುವುದರಲ್ಲಿ ಶೇಷಪ್ಪ ನಾಪತ್ತೆ, ಈಗ ಗುಮಾನಿ ಉಳಿಯಲಿಲ್ಲ. ಗರಡಿ ಮನೆಯವರೆಲ್ಲನ್ನೆಲ್ಲ ಹಿಡಿದು ಜಾಲಾಡಿದರು. ಹಿಂದಿನ ದಿನ ಶೇಷಪ್ಪ ಇಸ್ಪೀಟು ಆಟದಲ್ಲಿ ಮುನ್ನೂರು ರೂಪಾಯಿಯಷ್ಟು ಸೋತು ಹಣ ತೆತ್ತದ್ದು ಮಾತ್ರ ತಿಳಿಯಿತು. ವಾರಗಟ್ಟಲೆ ಹುಡುಕಿದರೂ ಆತನ ಪತ್ತೆ ಇಲ್ಲ. ಅವನ ಸಂಸಾರಕ್ಕೆ ದೇವರೇ ಗತಿ. ಅವರ ಗೋಳು ನೋಡಲಾರದೆ ಶಾನುಭೋಗರೇ ಅಷ್ಟಿಷ್ಟು ತ್ಯಾಪ ತಿದ್ದಿದ್ದರು. ಅವನ ಮನೆಯ ಹಿತ್ತಾಳೆ ತಾಮ್ರದ ಪಾತ್ರೆಗಳೆಲ್ಲ ಮಾರವಾಡಿ ಅಂಗಡಿ ಸೇರಿದ್ದವು. ಅಂತೂ ಮೀನಾಕ್ಷಿ ಅಮ್ಮನವರು ನಿರಾಭರಣ ಸುಂದರಿಯಾಗಿ ಉಳಿದರು. ವೆಂಕಟಮ್ಮ ಅಲಂಕಾರವೇ ಮೀನಾಕ್ಷಮ್ಮನವರಿಗೂ ಬಂದಿತ್ತು. ಶೇಷಪ್ಪ ಇನ್ನು ಕೈಲಿರುವ ಹಣ ನುಣ್ಣಗೆ ಖರ್ಚಾಗುವವರೆಗೂ ಮನೆಗೆ ಬರುವುದಿಲ್ಲವೆಂದು ಎಲ್ಲರಿಗೂ ಖಚಿತವಾಯ್ತು.
ವೆಂಕಮ್ಮ ಮಕ್ಕಳಿಗಾಗಿ ಜೀವ ಬಿಗಿದಿಡಿದಳು. ಅವಮಾನವೆಂಬುದು ಆಕೆಯ ಬದುಕಿನ ತುಂಬ ವ್ಯಾಪಿಸಿ ಮನೆಯಿಂದ ಹೊರಗೆ ತಲೆ ಎತ್ತದಂತಾಯಿತು. ಊರ ಹೆಂಗಸರು ಬಂದು ಮುಖ ಮುಚ್ಚಿ ಆಳುವ ಆಕೆಗೆ, ಮಕ್ಕಳಿಗೆ ಸಮಾಧಾನ ಹೇಳಿದರು. ಹೋಗಲಿ ಬಿಡು, ಪೀಡೆ ಕಳೀತು. ಇಷ್ಟೇ ದಿನ ಅವ ನಿನ್ನ ಬಾಳಿಸಿದ್ದು ಅಷ್ಟರಾಗೆ ಆದೆ. ಉದ್ದಕ್ಕೂ ಅವನ ಹಣೆಬರಹ ಅಷ್ಟೇ ಆತು. ಇರ್ತಾನೆ ಭೂಮಿ ಮ್ಯಾಲೆ ಒಂದು ಕಡೆ. ಇನ್ನು ಅವ ಸಿಕ್ಕಿದ್ರೂ ಜೈಲ್ನಾಗೆ ಇರೂದೇ ಸೈ. ಹಾಳಾಗಿ ಹೋಗಲಿ. ನಾಲ್ಕಾರು ಜನರ ಬಾಯಲ್ಲಿ ಇದೇ ಮಾತು ಬಂದಿದ್ದರಿಂದ ವೆಂಕಮ್ಮ ತುಸು ಸಮಾಧಾನ ತಳೆದಳಾದರೂ ನಾಲ್ಕು ಮಕ್ಕಳನ್ನು ಕಟ್ಟಿಕೊಂಡು ಬರಿಗೈಯಲ್ಲಿ ಜೀವನ ನಡೆಸುವುದಾದರೂ ಹೇಗೆ? ಎಂಬ ಚಿಂತೆ ಹಗಲಿರುಳೂ ತಲೆ ತಿಂದಿತು. ವೆಂಕಟಮ್ಮನ ಗ್ರಹಚಾರ ಪೂರಾ ಕೆಟ್ಟಿತ್ತು. ಊರಿನಿಂದ ಹತ್ತು ಮೈಲಿ ದೂರದ ವರದಾನದಿಯ ದಂಡೆ ಮೇಲೆ ಶೇಷಪ್ಪನ ಕೆಂಪಂಚಿನ ಪಂಚೆ, ಮೆಟ್ಟು, ನಶ್ಯದ ಡಬ್ಬಿ ಸಿಕ್ಕಿದಾಗ ಊರಲ್ಲಿ ಮತ್ತೊಂದು ಸುದ್ದಿ ಎದ್ದಿತು. ಶೇಷಪ್ಪ ಸಿಕ್ಕಲಿಲ್ಲ, ಅವನ ಅವಶೇಷಗಳು ಸಿಕ್ಕಿದವು. ಅವನ ಮನೆಯಲ್ಲಿ ಮತ್ತೊಂದು ಮಹಾರೋಧನೆ ನಡೆಯಿತು. ಊಹೆಗಳಲ್ಲಿ ನಾಲ್ಕಾರು ಬಗೆಯಾಯಿತು. ಅವನು ಬೇಕಾಗಿಯೇ ಅವುಗಳನ್ನು ಅಲ್ಲಿ ಉಳಿಸಿ ಪರಾರಿಯಾಗಿರಬೇಕು. ಎಂತಹ ಕುತ್ತು ಬಂದರೂ ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಹೇಡಿ ಅವನಲ್ಲ. ಗಟ್ಟಿಪಿಂಡ. ಸ್ನಾನಕ್ಕೆಂದು ಇಳಿದು ಮುಳುಗಿ ಸತ್ತಿರಬಹುದು. ಹತ್ತಿರದಲ್ಲಿಯೇ ಮೂರು ನಾಲ್ಕು ಸೆಳವಿನ ಮಡುಗಳಿವೆ. ಮತ್ತೊಂದು, ಎಂತಹ ಆಳದ ಸೆಳೆತದ ಹೊಳಲಲ್ಲೂ ಈಜಬಲ್ಲ ಶೇಷಪ್ಪ ಮುಳುಗುವುದಾದರೂ ಹೇಗೆ? ಎಷ್ಟು ಚಿಂತಿಸಿದರೂ ವಿಷಯ ಕಗ್ಗಂಟಾಗೇ ಉಳಿಯಿತು. ಜೀವ ಸಹಿತವಾಗಿಯೂ ಶೇಷಪ್ಪ ಸಿಕ್ಕಲಿಲ್ಲ. ಹಾಗಾದರೆ ಎಲ್ಲೋ ದೂರ ಓಡಿ ಹೋಗಿರಬೇಕು. ಊರಿನವರಿಗೊಂದು ಸುದ್ದಿ, ಗುಲ್ಲು ಅವನ ಮನೆಯವರಿಗೊಂದು ಗೋಳು. ಶಾನುಭೋಗರಿಗೆ ತಲೆ ಕೆಟ್ಟು ಹೋಯಿತು. ಮತ್ತೆ ಹತ್ತು ದಿನದಲ್ಲಿ ಮತ್ತೊಂದು ಸುದ್ದಿ, ಶೇಷಪ್ಪನ ಬಟ್ಟೆ, ಮೆಟ್ಟು ಇಟ್ಟಲ್ಲಿಂದ ಒಂದು ಮೈಲಿ ದೂರದಲ್ಲಿ ಕೊಳೆತು ಊದಿ, ಮೀನ ಮೊಸಳೆ ಕಿತ್ತು ತಿಂದ ಗಂಡು ದೇಹ ಒಂದು ಎರಡು ಬಂಡೆಗಳ ನಡುವೆ ಸಿಕ್ಕಿಕೊಂಡದ್ದು ದೊರಕಿತು. ಆದರೆ ಅದು ಶೇಷಪ್ಪನ ಶವವೆಂದು ಗುರುತು ಹಿಡಿಯಲು ಸಾಧ್ಯವೇ ಇರಲಿಲ್ಲ. ಎಲ್ಲ ಚಿಂದಿಚಂಡಿಯಾಗಿ ವಿಕಾರವಾಗಿತ್ತು. ಅದನ್ನು ಮನೆಯವರಿಗೆ ತೋರಿಸಲಿಲ್ಲ. ಪಂಚೆ, ಮೆಟ್ಟು ನಶ್ಯದ ಡಬ್ಬಿಗಳ ಗುರುತು ಊರವರಿಗೆಲ್ಲ ಇತ್ತು. ಆದರೆ ಆ ಕೊಳೆತ ಶವ ಆವನದೆಂದೇ ಹೇಳುವುದಕ್ಕೆ ಮಾತ್ರ ಯಾವ ಆಧಾರವೂ ಇಲ್ಲ.
ಶವದ ಸೊಂಟದಲ್ಲಿ ಇದ್ದ ಬೆಳ್ಳಿ ಉಡಿದಾರ ಒಂದು ಮಾತ್ರ ಶ್ಯಾನುಭೋಗರನ್ನು ಸಂದಿಗ್ಧದಲ್ಲಿ ಹಾಕಿತು. ಬಾಲ್ಯದಿಂದಲೂ ಒಂದೇ ಊರಿನಲ್ಲಿ ಹುಟ್ಟಿ ಬೆಳೆದದವರಾಗಿರುವುದರಿಂದ ಆನೇಕ ಬಾರಿ ಹೊಳೆಯಲ್ಲಿ ಸ್ನಾನ ಮಾಡುವಾಗ ಅವರು ಆ ಉಡಿದಾರವನ್ನು ನೋಡಿದ್ದಾರೆ. ಆದರೆ ಅದೇ ಬಗೆಯ ಉಡಿದಾರ ಅನೇಕರ ಸೊಂಟದಲ್ಲಿ ಇತ್ತು. ಅದೂ ಅಲ್ಲದೆ ಈ ಜೂಜುಕೋರ ಶೇಷಪ್ಪ ಇಷ್ಟು ದಿನ ಈ ಬೆಳ್ಳಿ ಚೂರನ್ನು ಸೊಂಟದಲ್ಲಿ ಉಳಿಸಿಕೊಂಡಿದ್ದನೆಂಬುದು ನಂಬುವುದಕ್ಕಾಗುವುದಿಲ್ಲ. ಕಡೆಗೆ ಗಟ್ಟಿ ಮನಸ್ಸು ಮಾಡಿ ಅದನ್ನು ವೆಂಕಮ್ಮನಿಗೇ ತೋರಿಸಿದರು. ಆಕೆ ಹಣೆ ಹಣೆ ಚಚ್ಚಿಕೊಂಡು ಅತ್ತಳು. ಉಡಿದಾರ ಕೊನೆಯವರೆಗೂ ಅವರ ಸೊಂಟದಲ್ಲಿತ್ತೆಂದು, ಆ ಉಡಿದಾರ ಅವನದೇ ಎಂದು ಆಕೆ ಹೇಳಿದಳು. ಮಾರವಾಡಿ ಅಂಗಡಿಯಲ್ಲಿ ಅವನ ಉಡಿದಾರ ವಿನಃ ಮತ್ತೆ ಅವನ ಮನೆಯ ಪಾತ್ರೆ ಪಗಡ, ಮಾಂಗಲ್ಯ ಎಲ್ಲ ಇವೆ. ಸಂಶಯ ಉಳಿಯಲಿಲ್ಲ. ಅವನ ಸಂಸಾರ ನೋಡಿ ಊರಿಗೆಲ್ಲಾ ದುಃಖ. ಆದರೆ ವೆಂಕಮ್ಮ ಮಾತ್ರ ಅವನು ಸತ್ತಿದ್ದಾನೆಂದು ಒಪ್ಪಿಕೊಳ್ಳಲಾರಳು. ತಾನು ವಿಧವೆಯ ವೇಷ ತಳೆಯಲು ಅವಳಿಂದ ಆಗಲಿಲ್ಲ. ಊರಿನ ಮುದುಕರು, ಮೋಟರು, ಸಂಪ್ರದಾಯಸ್ಥರು ಬಂದು ಅವಳಿಗೆ ವಿವೇಕ ಹೇಳಿದರು. ಕನಿಕರ ತೋರಿದರು. ವೆಂಕಮ್ಮ ತೀರಾ ಕಲ್ಲಾದಾಗ ಅವಳಿಗೆ ರೌರವ ನರಕದ ದರ್ಶನ ಮಾಡಿಸಿ ಆಕ್ಷೇಪಿಸಿದರು. ಆಕೆಯ ಅಣ್ಣನೂ ಬಂದು, ನೀನು ಹೀಗೇ ಇದ್ದರೆ ನಿನ್ನ ಈ ಮೂರು ಜನ ತ್ರಿಪುರ ಸುಂದರಿಯರಿಗೆ ಲಗ್ನಾಗೂದು ಹೈಂಗೆ? ಆವ ಇನ್ನೂ ನಿನ್ನ ಪ್ರಾಣ ತಿಂದ, ಈಗ ಸತ್ತೂ ಪಾಣ ತಿಂತಾ ಆದಾನೆ. ಈಗ ನಾವು ಹುಡುಗನ ಹೆಸರಿನಾಗೆ ಕರ್ಮ ಮಾಡಬೇಕೋ ಬಿಡಬೇಕೋ ನೀನೇ ಹೇಳು ಎಂದು ದೊಡ್ಡ ಪ್ರಶ್ನೆಯನ್ನೇ ಮುಂದಿಟ್ಟು ಕೂತ. ದಿಕ್ಕೆಟ್ಟ ಸಂಸಾರ, ಒಪ್ಪತ್ತು ಗಂಜಿಗೂ ಗತಿ ಇಲ್ಲ. ಈಗ ಅಣ್ಣನ ಮಾತು ಕೇಳದಿದ್ದರೆ ನಾಳೆ ಬೀದಿಯೇ ಗತಿ. ಇಷ್ಟೆಲ್ಲಾ ಪಂಚಾಯತಿ ಆಗುವುದರಲ್ಲಿ ಶೇಷಪ್ಪ ನಾಪತ್ತೆಯಾಗಿ ಒಂದೂವರೆ ತಿಂಗಳು ಕಳೆದು ಹೋಯಿತು. ವಿಧಿಯಿಲ್ಲದೆ ವೆಂಕಟಮ್ಮ ಸಕೇಶಿಯಾದಳು. ಮಗ ಶಂಕರನ ಹೆಸರಿನಲ್ಲಿ ಕರ್ಮಾಂತರವನ್ನು ಮುಗಿಸಿದರು. ಈ ಅವಸ್ಥೆಯಲ್ಲಿ ಈ ಕೊಂಪೆಯಲ್ಲಿ ತಾನಿರಲಾರೆ ಎಂದು ಅಣ್ಣನ ಮುಂದೆ ಗೋಳಾಡಿದಳು ವೆಂಕಮ್ಮ. ಆದೂ ನಿಜವೆನಿಸಿತು ಆತನಿಗೆ. ಇವರ ಇಡೀ ಸಂಸಾರವನ್ನು ಕಟ್ಟಿಕೊಂಡು ನಿಭಾಯಿಸುವ ಶಕ್ತಿಯೂ ಆತನಿಗಿಲ್ಲ. ಅವನ ಸಂಸಾರವೇ ಆತನಿಗೆ ಹೊರೆ. ಕಡೆಗೆ ತಂಗಿಯ ಸಂಸಾರವನ್ನು ಶಿವಮೊಗ್ಗಗೆ ತಂದು ಒಬ್ಬರು ಸಾಹುಕಾರರ ಮನೆಯ ಹಿಂಭಾಗದಲ್ಲಿ ಒಂದು ಕೋಣೆಯನ್ನು ಉಚಿತವಾಗಿ ಕೊಡಿಸಿ. ಇನ್ನು ನೀನುಂಟು ನಿನ್ನ ಮಕ್ಕಳೂ ಉಂಟು. ಇದಕ್ಕಿಂತ ಹೆಚ್ಚು ನಾನೆಂತದು ಮಾಡ್ತಾರೆ ಎಂದು ಹೇಳಿ ಊರಿಗೆ ನಡೆದ.
ವೆಂಕಮ್ಮನಿಗೆ ಕಣ್ಣು ಕಟ್ಟಿ ಕಾಡಿಗೆ ಬಿಟ್ಟಂತಾಯಿತು. ಎರಡು ದಿನ ತೊಳಲಾಟವಾಯಿತು. ನಂತರ ಮನಸ್ಸು ಗಟ್ಟಿಮಾಡಿದಳು. ನಾಲ್ಕಾರು ಶ್ರೀಮಂತರ ವಕೀಲರ ಮನೆಯ ಕೆಲಸ ಹಿಡಿದಳು. ಮಕ್ಕಳನ್ನು ಯೋಗ್ಯರ ಮನೆಗಳಲ್ಲಿ ಕೆಲಸಕ್ಕೆ ಸೇರಿಸಿದಳು. ಒಂದು ವರ್ಷ ಎನ್ನುವುದರಲ್ಲಿ ಅವರ ಜೀವನ ಬಹಳ ಸುಧಾರಿಸಿತ್ತು. ಶಂಕರ ಸ್ಕೂಲಿಗೆ ಸೇರಿದ. ಹೊಟ್ಟೆ ತುಂಬ ಊಟ, ಮೈತುಂಬ ಬಟ್ಟೆ ದೊರೆಯಿತು. ತಂದೆ ಇದ್ದಾಗಿದ್ದಕ್ಕಿಂತಲೂ ಈಗಲೇ ಸುಖವಾಗಿದ್ದೇವೆ ಎನ್ನಿಸಿತು ಮಕ್ಕಳಿಗೆ. ಆದರೆ ತಾಯಿಗೆ ಹಗಲೆಲ್ಲ ದುಡಿದು ರಾತ್ರಿ ಮಲಗಿದರೆ ಮದುವೆಗೆ ಬೆಳೆದು ನಿಂತ ಹೆಣ್ಣು ಮಗಳ ಚಿಂತೆ. ದಿಕ್ಕು ದೆಸೆ ಇಲ್ಲದ ಈ ಕೂಲಿಯವಳ ಮಕ್ಕಳನ್ನು ಮದುವೆಯಾಗುವವರಾದರೂ ಯಾರು? ಆದರೆ ವೆಂಕಟಮ್ಮ ನಡತೆ, ಬಾಯಿ ಒಳ್ಳೆಯದು. ದಿನದಿನಕ್ಕೆ ಜೀವನ ಕುದುರಿತು. ಕರ್ಮನಿಷ್ಠ ವಕೀಲರೊಬ್ಬರ ಮನೆಯಲ್ಲಿ ಖಾಯಮ್ಮಾಗಿ ಅಡಿಗೆಗೆ ಇಟ್ಟುಕೊಳ್ಳುವುದಾಗಿ ಒಪ್ಪಿದರು. ಆದರೆ ಅವರದೂ ಒಂದು ನಿಯಮ. ಅವರು ಸಂಪ್ರದಾಯಸ್ಥರು, ಹಬ್ಬ ಹರಿದಿನಗಳನ್ನೆಲ್ಲ ಸಾಂಗೋಪಾಂಗವಾಗಿ ನಡೆಸುವವರು. ವೆಂಕಮ್ಮ ಮಡಿ ಹಿಡಿದರೆ ಮಾತ್ರ ಸಾಧ್ಯವೆಂದರು. ಅದಕ್ಕಾಗಿ ಮೂರು ದಿನ ನಿದೆಗೆಟ್ಟು, ಅಂತೂ ಚಿಂತಿಸಿ ನಿರ್ಧಾರಕ್ಕೆ ಬಂದಳು. ವಕೀಲ ದಂಪತಿಗಳು ತುಂಬು ಮನಸ್ಸಿನವರು. ಅವರನ್ನೇ ನಂಬಿದ್ದರೆ ಹುಡುಗನಿಗೆ ಉಪನಯನ ಮಾಡಿಸಬಹುದು. ಹೆಣ್ಣು ಮಕ್ಕಳಿಗೆ ಹೇಗಾದರೂ ಮದುವೆ ಮಾಡಿಸಬಹುದು. ಗಂಡನೇ ಹೋದ ಮೇಲೆ ಇನ್ನು ಈ ಕೂದಲಿನಿಂದ ಆಗುವುದಾದರೂ ಏನು? ತುಂಬ ದುಃಖವಾಯಿತು ನಿಜ. ಆದರೆ ವೆಂಕಮ್ಮ ಮಡಿಯಾದಳು. ವಕೀಲರ ಮನೆಯಲ್ಲಿ ಖಾಯಮ್ಮಾಗಿ ನಿಂತಳು. ಮತ್ತೆ ನಾಲ್ಕು ವರ್ಷವೆನ್ನುವುದರಲ್ಲಿ ವೆಂಕಟಮ್ಮ ಜೀವಕ್ಕೆ ಎಷ್ಟೋ ನೆಮ್ಮದಿ ಸಿಕ್ಕಿತ್ತು. ವಕೀಲ ದಂಪತಿಗಳ ಶ್ರದ್ಧೆ ಪ್ರಯತ್ನಗಳಿಂದಾಗಿ ಮೂವರು ಹೆಣ್ಣು ಮಕ್ಕಳಿಗೂ ಮದುವೆಯಾಗಿ, ಶಂಕರನಿಗೆ ಉಪನಯನವಾಗಿ ವೆಂಕಮ್ಮನ ಬದುಕು ಒಂದು ನಿಲುಗಡೆಗೆ ಬಂದಿತು. ಶಂಕರ ತಂದೆಯಂತಲ್ಲ, ತಂದೆಯ ಯಾವ ದುರ್ಗುಣ, ದುಶ್ಚಟಗಳೂ ಅವನಿಗೆ ಬಳುವಳಿಯಾಗಿ ಬರಲಿಲ್ಲ. ಅವನಿಗೆ ತಿಳುವಳಿಕೆ ಬಂದ ಪ್ರಾರಂಭದಲ್ಲಿಯೇ ನಡೆದ ಪ್ರತಿಯೊಂದು ಘಟನೆಗಳು ಅವನ ನೆನಪಿನಲ್ಲಿದೆ. ಅಲ್ಲಿಂದ ಇಲ್ಲಿಯವರೆಗೆ ತನ್ನ ತಾಯಿ ತಮಗಾಗಿ ಅದೆಷ್ಟು ಕಷ್ಟಪಟ್ಟಳೆಂಬ ಅರಿವಿದೆ. ಹುಡುಗ ಯಾವ ಕ್ಲಾಸಿನಲ್ಲೂ ಹಿಂದುಳಿಯದೆ ವಿದ್ಯೆ ಕಲಿತ. ಪುರುಸೊತ್ತಿನ ವೇಳೆಯಲ್ಲಿ ವಕೀಲರ ಗುಮಾಸ್ತೆಯಾಗಿಯೂ ಕೆಲಸ ಮಾಡಿ ಅವರ ಮೆಚ್ಚುಗೆ ಗಳಿಸಿದ. ಅವನ ವಿದ್ಯಾಭ್ಯಾಸ ಮುಗಿದು ಪ್ರಾಯಕ್ಕೆ ಬರುವ ವೇಳೆಗೆ ವೆಂಕಮ್ಮನಿಗೆ ಮನಸ್ಸು ಹಗುರವಾಗಿತ್ತಾದರೂ ದೇಹದ ದಣಿವು ಪ್ರಾರಂಭವಾಗಿತ್ತು. ಮಗನಿಗೊಂದು ಕೆಲಸವಾದರೆ ತಾನು ಈ ವೃತ್ತಿಯಿಂದ ನಿವೃತ್ತಿ ಹೊಂದಬಹುದೆಂದು ಮನಸ್ಸು ಬಯಸುತ್ತಿತ್ತಾದರೂ ಬಾಯಿ ಬಿಟ್ಟು ಮಾತ್ರ ಹೇಳಲಿಲ್ಲ.
ತನ್ನ ಅನಾಥ ಸಂಸಾರಕ್ಕೆ ಆಶ್ರಯ ನೀಡಿದವರು ವಕೀಲ ದಂಪತಿಗಳು. ಈಗ ರೆಕ್ಕೆ ಬಂದೊಡನೆ ಪುತ್ರನೇ ಹಾರಿಹೋಗುವುದೆಂದರೆ ಕೃತಘ್ನತೆಯಾಗುತ್ತದೆ. ಒಂದೂ ಮಾತಾಡಲಿಲ್ಲ. ಎಂದಿನಂತೆ ಕೆಲಸ ಮಾಡಿಕೊಂಡು ಬಂದಳು. ಶಂಕರನಿಗೆ ಕೆಲಸ ಸಿಕ್ಕಿದ್ದು ಮಾತ್ರ ಬೆಂಗಳೂರಿನಲ್ಲಿ. ಅಂದಿನ ಪರಿಸ್ಥಿತಿಯಲ್ಲಿ ಸುಖಜೀವನ ನಡೆಸಿ ಮಿಗುವಷ್ಟು ಸಂಬಳ ಬರುತ್ತದೆ. ಕೂಡಲೇ ತಾಯಿಯನ್ನು ಕರೆಸಿಕೊಳ್ಳುವುದಕ್ಕೆ ಅವನಿಗೂ ಸಂಕೋಚ. ವಕೀಲರು ಏನೆಂದು ಕೊಳ್ಳುವರೋ ಎಂದು. ಆದರೆ ವಕೀಲ ದಂಪತಿಗಳು ಲೋಕರೂಢಿ ತಿಳಿದವರು. ಶಂಕರನಿಗೆ ಕೆಲಸವಾದ ಮೂರು ತಿಂಗಳೊಳಗೆ ಆಕೆಯನ್ನು ಗೌರವಪೂರ್ವಕ ಬೀಳ್ಕೊಟ್ಟಳು. ಹದಿನಾಲ್ಕು ವರ್ಷ ವನವಾಸ ಅನುಭವಿಸಿದ್ದು ಸಾಕು ವೆಂಕಮ್ಮ, ಇನ್ನಾದರೂ ನಾಲ್ಕು ದಿನ ಸುಖವಾಗಿರು ಮಗನ ಮನೆಯಲ್ಲಿ ಎಂದರು. ವೆಂಕಮ್ಮ ತನ್ನ ಮಗನಿಗೊಂದು ಜೀವನವನ್ನು ರೂಪಿಸಿಕೊಟ್ಟ ದಂಪತಿಗಳಿಗೆ ಕೃತಜ್ಞತೆ ಸಲ್ಲಿಸಿ ಮಗನೊಂದಿಗೆ ಬಂದಳು. ಮತ್ತೊಂದು ವಿಷಯವೂ ತಲೆಯಲ್ಲಿ ಕೊರೆಯುತ್ತಿತ್ತು. ತಾನಿನ್ನೂ ಶಿವಮೊಗ್ಗೆಯಲ್ಲಿದ್ದರೆ ಅಡಿಗೆಯವಳ ಮಗನೆಂದು ಶಂಕರನಿಗೆ ಒಳ್ಳೆ ಕನೈ ಬರದಿದ್ದರೇನು ಗತಿ. ಆಕೆಯ ಜೀವನದಲ್ಲಿ ಇನ್ನು ಉಳಿದ ಆಸೆಯೆಂದರೆ ಮಗನ ಮದುವೆಯೊಂದೇ. ಬೆಂಗಳೂರೆಂದರೆ ಒಂದು ಮಹಾ ಸಮುದ್ರ, ಅಲ್ಲಿ ಹೋಗಿ ಭೂಷಣವಾಗಿ ನೆಲೆಸಿದ ಮೇಲೆ ಮದುವೆಯ ಯೋಚನೆಯಾಗಲಿ ಎಂದುಕೊಂಡಳು. ಶಂಕರನ ಅಭಿಪ್ರಾಯವಾದರೂ ಅದೇ ಆಗಿತ್ತು. ಬೆಂಗಳೂರಿನ ಹೊಸ ಸಂಸಾರಕ್ಕೆ ಹೆಣ್ಣು ಮಕ್ಕಳೆಲ್ಲ ಬಂದು ನಾಲ್ಕು ದಿನ ಇದ್ದು ಸಂತೋಷಪಟ್ಟು ಹೋದರು. ಈ ವಿಶ್ರಾಂತಿ ಜೀವನದಲ್ಲೂ ವೆಂಕಮ್ಮನ ಮನಸ್ಸು ಏನೋ ಕೊರೆಯುತ್ತಿತ್ತು. ಆಕೆ ಹೇಳಿ ಕೇಳಿ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದ ಹೆಣ್ಣು ಮಗಳು, ಹಿರಿಯರು ಹೇಳಿಕೊಟ್ಟ ಮೂಲಭೂತ ಸಂಪ್ರದಾಯಗಳನ್ನ ಭದ್ರವಾಗಿ ನಂಬಿದವಳು. ನನ್ನ ತಾಯಿ ಅಜ್ಜಿಯರು ಹಾಕಿದ ಗೆರೆಯ ಮೇಲೆ ನಡೆದು ಬಂದವಳು. ಸ್ವರ್ಗ, ನರಕ, ಪಾಪ, ಪುಣ್ಯಗಳ ಭೀತಿ ಬಹಳ. ಮೊದಲಿನಿಂದಲೂ ಗಂಡನ ಹೀನ ಚಾಳಿಗಳೆಲ್ಲವೂ ಗೊತ್ತು. ಭಾಷಣ ಕುಲದಲ್ಲಿ ಹುಟ್ಟಿ, ಇಸ್ಪೀಟು, ಸಿಗರೇಟು ಮತ್ತೂ ಏನೋ ಯಾರಿಗೆ ಗೊತ್ತು ಇಂಥ ದುಶ್ಚಟಗಳಿಗೆ ಗಂಡ ಬಲಿ ಬಿದ್ದನಲ್ಲ ಎಂದು ಹಗಲಿರುಳೂ ಕೊರಗಿದ್ದುಂಟು. ಕೆಲಕಾಲ ಪ್ರತಿಭಟಿಸಿ ಗಂಡನ ಕೈಲಿ ಬಡಿಸಿಕೊಂಡಾರ ಮಲೇರ ನರತಿಯ ಸಹವಾಸವೂ ಅವನಿಗಿತ್ತೆಂದು ಗೊತ್ತಿತ್ತು. ಆದರೂ ನಾಲ್ಕು ಮಕ್ಕಳಿಗೆ ಜನ್ಮಕೊಟ್ಟ ಗಂಡ, ಮಾಡಬಾರದ ಅಪಚಾರ ಮಾಡಿದ. ಅವನ ಶವ ಸಂಸ್ಕಾರವೂ ಸರಿಯಾಗಿ ನಡೆಯಲಿಲ್ಲ. ಆಲಚರಗಳು ಕಿತ್ತು ತಿಂದು ಮಿಕ್ಕ ಕೊಳಕು ಹರಕು ಕಳೇಬರವನ್ನು ಒಯ್ದು ಯಾರೋ ಚಿತ್ರ ಕೊಟ್ಟು ಬಂದರು. ಶಾಸ್ತ್ರದ ಕರ್ಮಾಂತರ. ತನ್ನ ಗಂಡ ಮಾಡಿದ ಪಾಪಗಳಿಂದ ಆತನಿಗೆ ಈ ಗತಿ ಬಂತು ಎಂದೇ ಪಟ್ಟಾಗಿ ಒಪ್ಪಿಕೊಂಡಿತ್ತು. ವೆಂಕಮ್ಮನ ಮೂಢ ನಂಬಿಕೆಗಳಿಗೆ ಕಚ್ಚಿಕೊಂಡಿದ್ದ ಮನಸ್ಸು.
ಈಗ ಮಗ ಸಂಪಾದಿಸುತ್ತಿದ್ದಾನೆ. ಒಂದಿಷ್ಟು ಕೈಕಾಲು ಗಟ್ಟಿಯಾಗಿರುವಾಗಲೇ ಕಾಶಿ, ರಾಮೇಶ್ವರ ಯಾತ್ರೆ ಮಾಡಿ, ತನ್ನ ಗಂಡನಿಗೆ ಗಯಾದಲ್ಲಿ ಶ್ರಾದ್ದ ಮಾಡಿ ಆತನಿಗೆ ಮೋಕ್ಷಮಾರ್ಗ ತೋರಿಸಬೇಕೆಂದು ಲೆಕ್ಕ ಹಾಕಿತು ಆ ಸಾಧ್ಯೆಯ ಪುನೀತ ಹೃದಯ. ತನ್ನ ಆಸೆಯನ್ನು ಮಗನಿಗೆ ಹೇಳಿಯೂ ಆಯಿತು. ಊಟ ಮಾಡುತ್ತಲೇ ಶಂಕರ ತಾಯಿಯ ಮುಖ ನೋಡಿದ. ಕೆಂಪು ಸೆರಗಿನ ಸಂದಿಯಲ್ಲಿ ತಾಯಿಯ ಬಿಳಿಯ ತುಂಡು ಕೂದಲು ಕಂಡಿತು. ಮುಂದಿನ ಹಲ್ಲುಗಳೆಲ್ಲ ಉದುರಿ ಹೋಗಿವೆ. ನಿರಂತರ ಕಷ್ಟದಿಂದ ಶರೀರ ಕೃಶವಾಗಿದೆ. ಒಮ್ಮೆ ಹೋದರೆ ಮತ್ತೆ ಸಿಕ್ಕಲಾರದ ವಸ್ತು ತಾಯಿ. ಈ ಮಕ್ಕಳಿಗಾಗಿ ಜೀವ ತೇಯ್ದು ಬಿಟ್ಟಿದ್ದಾಳೆ. ಆಕೆಯ ಈ ಬಹು ಚಿಕ್ಕ ಆಸೆಯನ್ನು ನೆರವೇರಿಸದಿದ್ದರೆ ಆತನೆಂಥ ಮಗ ಎಂದುಕೊಂಡ ಕೂಡಲೇ ಆಶ್ವಾಸನೆ ಕೊಟ್ಟ. ಈ ಸಲ ಬೋನಸ್ ಬಂದ ಕೂಡಲೇ ನಾವಿಬ್ಬರೂ ಹೋಗಿ ಬರೋಣಮ್ಮ. ಅದಕ್ಕೇನಂತೆ ಎಂದ. ಶಂಕರ ಬೋನಸ್ ಪಡೆದು ರಜೆ ತೆಗೆದುಕೊಂಡು ಹೊರಟೇ ಬಿಟ್ಟ ಯಾತ್ರೆಗೆ. ಆಕೆಯ ಹೃದಯ ಹಕ್ಕಿಯಂತೆ ಪಾರಿತು. ಪ್ರತಿ ಪುಣ್ಯಕ್ಷೇತ್ರಗಳಲ್ಲೂ ದೇವರನ್ನು ಪ್ರಾರ್ಥಿಸಿದಳು. ಮಗನ ಮದುವೆಯಾದ ಕೂಡಲೇ ನನ್ನನ್ನು ಕರೆಸಿಕೋ ಎಂದು. ಎಲ್ಲ ಕಡೆಯೂ ಕ್ಷೇತ್ರ ವಿಧಿ ನಡೆಸಿದರೂ ಕಡೆಯಲ್ಲಿ ಮುಖ್ಯವಾಗಿ ಗಯಾಶ್ರಾದ್ದ ಮಾಡಬೇಕು ಎಂಬುದನ್ನು ಮರೆಯಲಿಲ್ಲ. ಗಯೆಗೆ ಬಂದ ಕೂಡಲೇ ವೆಂಕಮ್ಮನ ಮನಸ್ಸು ಸಂಕಟಪಟ್ಟಿತು. ವಯಸ್ಸಿನ ಕಾರಣದಿಂದ ಮೊದಲೇ ಮಂಜಾದ ಕಣ್ಣು ನೀರು ತುಂಬಿ ಮತ್ತಷ್ಟು ಮಂಜಾಯಿತು. ತಾಯಿಯ ಸಮಾಧಾನಕ್ಕಾಗಿ ಶಂಕರ ಗಯಾ ಶ್ರಾದ್ದವನ್ನು ಶ್ರದ್ಧೆಯಿಂದ ನಡೆಸಿದ. ಕಾಲಿಗೆ ಬೂಟು, ತಲೆಗೆ ಟೋಪಿ ಇಟ್ಟುಕೊಂಡು ಶ್ರಾದ್ದಕ್ಕೆ ಕೂತುಕೊಳ್ಳುವ ಗಯೆಯ ಬ್ರಾಹ್ಮಣರ ನಡುವೆಯೂ ಶಂಕರನಿಗೆ ಇಬ್ಬರು ಮೈಸೂರು ದೇಶದ ಪಿಳುಜುಟ್ಟಿನ ಬ್ರಾಹ್ಮಣರು ಸಿಕ್ಕದ್ದು ಬಹಳ ಸಂತೋಷವಾಯ್ತು. ವೆಂಕಮ್ಮ ನದಿಯಲ್ಲಿ ಮಿಂದು ಮಡಿಯುಟ್ಟು ಅನ್ನು ದೂರದಲ್ಲಿ ಬಂದು ಕುಳಿತಳು. ನೀವು ನಮ್ಮ ಕಡೆಯವರಲ್ಲವೇ? ಎಂದ ಶಂಕರ ಕನ್ನಡ ಮಾತಾಡುವ ಬ್ರಾಹ್ಮಣರನ್ನು ಕಂಡು. ಹೌದಪ್ಪ, ಎಷ್ಟೋ ವರ್ಷಗಳಾಗಿ ಹೋಯ್ತು ಇಲ್ಲಿ ಬಂದು ನೆಲಸಿ, ನಮಗೇನು ಸಂಸಾರದ ಜಂಜಡ ಇಲ್ಲ, ಎಲ್ಲಿದ್ದರೇನು ಬಿಡಪ್ಪ ಎಂದರು ಮುದುಕರು. ಇನ್ನೊಬ್ಬ ಬ್ರಾಹ್ಮಣ ಮಂತ್ರ ಹೇಳಿ ತಿಥಿ ಮಾಡಿಸಿದ. ಶಂಕರ ಪ್ರವರ ಹೇಳಿ ಹಿರಿಯರ ಹೆಸರು ಹೇಳಿ ಪಿಂಡ ಹಾಕಿದ. ಶೇಷಪ್ಪದೇವ, ಫಣಿಯಪ್ಪದೇವ, ಸುಬ್ಬಪ್ಪದೇವ, ಮೂರು ಜನ ಪಿತೃಗಳು, ಗೋತ್ರ ಸೂತ್ರ ಹೇಳಿದ. ಸಾಂಗೋಪಾಂಗವಾಗಿ ತಿಥಿ ನಡೆಯಿತು. ಊಟ ಮಾಡಮಾಡುತ್ತಾ ಮತ್ತೊಬ್ಬ ಬ್ರಾಹ್ಮಣ ಕೇಳಿದ. ಅವರು ಯಾರು ಅಲ್ಲಿ ಕೂತಿರೋರು? ಅವರು ನಮ್ಮ ತಾಯಿ. ಅವರ ಬಲವಂತಕ್ಕೆ ನಾನು ಯಾತ್ರೆ ಬಂದದ್ದು. ಹೆಸರೇನು ಅಮ್ಮಾವರದ್ದು? ವೆಂಕಮ್ಮ ಅಂತ. ತಂದೆಯವರು ಕಾಲವಾಗಿ ಎಷ್ಟು ವರ್ಷ ಆಯ್ಕೆ? ತಂದೆಯ ಕಲುಷಿತ ಜೀವನ ನೆನೆದು ಶಂಕರನ ಮನಸ್ಸು ಮುದುರಿತು. ಹಾಗೇ ಹೇಳಿದ.
ಸುಮಾರು ಹದಿನೈದು ವರ್ಷ ಆಗಿರಬಹುದು. ತಮ್ಮ ಸ್ಥಳ? ಬೆಂಗಳೂರು. ಬೆಂಗಳೂರೇ ತಮ್ಮ ಸ್ವಂತ ಸ್ಥಳವೇನು? ಶಂಕರ ಸ್ವಲ್ಪ ಸಂಕೋಚಿಸಿ ಹೇಳಿದ ಇಲ್ಲ. ನಮ್ಮ ಸ್ವಂತ ಊರು ಸೊರಬ ಅಂತ, ಶಿವಮೊಗ್ಗ ಪತ್ರ ಈಗ ನಾನು ಇರೋದು ಬೆಂಗಳೂರು. ಊಟ, ದಕ್ಷಿಣೆ, ತಾಂಬೂಲಗಳಾದವರು. ಮುದುಕ ಬ್ರಾಹ್ಮಣ ಅವಸರದಿಂದ ಮತ್ತೊಂದು ಶ್ರಾದ್ಧಕ್ಕೆ ಹೊರಟರು. ಉಳಿದ ಇನ್ನೊಬ್ಬ ಬ್ರಾಹ್ಮಣ ಶಂಕರನನ್ನು ಅಷ್ಟು ದೂರ ಕರೆದೊಯ್ದು ಮೆಲ್ಲಗೆ ಹೇಳಿದ. ಲೋ ಶಂಕ್ರ ಈಗ ನೀನು ತಿಥಿ ಮಾಡಿದ್ದು ನಂಗೇ ಕಣೋ. ಪ್ರವರ ಹೇಳಾಗ ನೀನು ನನ್ನ ಮಗನೆಂದಯ ಗೊತ್ತಾಯ್ತು. ನಾ ಬದುಕಿರುದನ್ನ ಹೇಳಬ್ಯಾಡ, ಅವಳು ಈಗ್ಗೆ ಎದೆ ಬಡಕೊಂಡು ಸತ್ತೋದಾಳು. ಹೋಗು ಹೊತ್ತಾತು. ಇನ್ಮೇಲೆ ನಂಗೇನೂ ತಿಥಿ ಮಾಡಬ್ಯಾಡ ಹಾಗೂ ಗಯಾ ಶ್ರಾದ್ಧ ಮಾಡಿದ್ದೀಯಲ್ಲ ಎಂದು ಒಂದೇ ಉಸುರಿಗೆ ಎಲ್ಲವನ್ನೂ ಹೇಳಿ ನಡೆದು ಬಿಟ್ಟ ಬ್ರಾಹ್ಮಣ. ಶಂಕರನ ಮೈಮೇಲೆ ಕುದಿನೀರು ಚೆಲ್ಲಿದಂತಾಯ್ತು. ನಮ್ಮಪ್ಪ ಸತ್ತಿಲ್ಲ, ಅಮ್ಮ ವಿಧವೆ. ಹಾಗಾದರೆ ಈಗಲೂ ಅಮ್ಮನ ಹತ್ತಿರ ಇರುವ ಬೆಳ್ಳಿ ಉಡಿದಾರ ಯಾರದು? ನಾವು ಸುಟ್ಟದ್ದು ಯಾರ ಹೆಣವನ್ನ? ಎಲ್ಲ ಮಸುಕು ಮಸುಕು. ಹದಿನೈದು ವರ್ಷಗಳಿಂದ ಈ ಕ್ಷೇತ್ರದಲ್ಲಿದ್ದರೂ ಮೊದಲಿನ ಹೀನಸುಳಿ ಚೂರೂ ಬದಲಾಗಿಲ್ಲ. ಸದ್ಯ ಅಮ್ಮನ ಎದುರಿಗೆ ಬಂದು ನಿಲ್ಲಲಿಲ್ಲವಲ್ಲ ಈ ಅಪ್ಪನ ಜೀವಂತ ಪ್ರೇತ. ಅಷ್ಟೇ ಸಾಕು. ಮೊಳಕಾಲ ಮೇಲೆ ಕರಜೋಡಿಸಿ ಕಣ್ಣುಮುಚ್ಚಿ ಕುಳಿತು ತಾಯಿಯ ಹತ್ತಿರ ಬಂದು ಮೆಲ್ಲಗೆ ಹೇಳಿದ. ಏಳಮ್ಮ ಊಟಮಾಡಿ ಹೊರಡೋಣ, ರೈಲಿಗೆ ಹೊತ್ತಾಯ್ತು. ಕತೆಗಾರರ ಪರಿಚಯ ಎಂ ಕೆ ಇಂದಿರಾ ಕನ್ನಡದ ಆರಂಭದ ಮಹಿಳಾ ಸಾಹಿತ್ಯ ಕಟ್ಟುವಲ್ಲಿ ಪ್ರಮುಖ ಪಾತ್ರ ವಹಿಸಿದವರು. ಒಂದು ಸಾವಿರದ ಒಂಬೈನೂರ ಹದಿನೇಳು ರಲ್ಲಿ ಶಿವಮೊಗ್ಗದ ಮಂಡಗದ್ದೆಯಲ್ಲಿ ಜನಿಸಿದರು. ಇವರು ಪ್ರಸಿದ್ಧ ಕಾದಂಬರಿಗಾರ್ತಿ. ಇವರ ಕಾದಂಬರಿಗಳು ಫಣಿಯಮ್ಮ, ಗೆಜ್ಜೆಪೂಜೆ, ಗಿರಿಬಾಲೆ, ಕಲಾದರ್ಶಿ ಮೊದಲಾದವು.